ದಾರಿ ದೀಪವಾಗಿ ಈ ಮನೆಗೆ ಗೃಹಲಕ್ಷ್ಮಿಯಾಗಿ ತುಂಬಿಸ್ಕೊಂಡು ನನ್ ರಾಶಿ ಕಾಲ್ಗುಣ ಚೆನ್ನಾಗಿದೆ ಅಂತ ಹೇಳ್ತಾ ಇರೋದು ನೀವೇ ಭಾವ. ನನ್ಗೀಗ 100 ವರ್ಷ ಬದುಕ್ದಷ್ಟು ಸಂತೋಷ ಆಗ್ತಾ ಇದೆ. ಈ ಸಮಯದಲ್ಲಿ ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ, ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ.
ಅಯ್ಯೋ ಹುಚ್ಚುಡುಗಿ, ಒಳ್ಳೇದಕ್ಕೆ ಕೆಟ್ಟದ್ದಕ್ಕೆ ರಾಶಿನೇ ಕಾರಣ ಆದ್ರೆ ದೇವ್ರು ಯಾಕೆ, ದೇವಸ್ಥಾನ ಯಾಕೆ? ಯಾವುದಮ್ಮ ರಾಶಿ? ಬೆಕ್ಕನ್ ನೋಡಿದ್ರೆ ಕೆಟ್ಟದಾಗತ್ತೆ ಅಂತಾರೆ, ನರಿ ನೋಡಿದ್ರೆ ಒಳ್ಳೇದಾಗತ್ತೆ ಅಂತಾರೆ. ಮನೇಲಿ ನಾವು ಬೆಕ್ಕನ್ ಸಾಕ್ತೀವಿ ಹೊರತು ಯಾರಾದ್ರೂ ನರಿನ್ ಸಾಕ್ತಾರ? ಮನುಷ್ಯನಿಗೆ ಸಂಬಂಧಪಟ್ಟಾಗೆ ಮನಸ್ಸಿದ್ಯಾ ಅಂತ ನೋಡ್ಬೇಕೇ ಹೊರತು ರಾಶಿ ಯಾವುದು ಅಂತಲ್ಲಮ್ಮ. ತಪ್ಪು, ಅದ್ ತಪ್ಪು. ನೋಡು, ಇನ್ಮೇಲೆ ನೀನ್ ಕಣ್ಣೀರು ಯಾವತ್ತೂ ಹಾಕ್ಬಾರ್ದು. ಏನು? ಹ್ಮ್ ಹ್ಮ್ ಹ್ಮ್
ಅಣ್ಣ, ಸ್ವೀಟ್ಸ್.
ಅಲ್ಲಿ ಕೊಡಯ್ಯ, ಅಲ್ಲಿ ಕೊಡು.
ನಮ್ಮ ಬಂಧ ಅನುಬಂಧ ಸ್ವರ್ಗ.